ಹಾಯ್ ಹಲೋ, ಹೆಂಗಿದ್ದೀರಾ? ಆರಾಮದೀರಾ? ನಾನು ಆರಾಮದೀನಿ, ನೀವು ಆರಾಮದೀರಾ ಅಂತ ಅನ್ಕೊತೀನಿ. ಇವತ್ತಿನ ಒಂದು ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದ್ರೆ ಇವತ್ತು ಹಿಟ್ಟು ಜಲ್ಸೋದು ಭಾಳ ಇತ್ತು. ಇವತ್ತು ಹಿಟ್ಟು ಜಲ್ಸೋದು ಮುಗಿಸಿ ಹಿಟ್ಟು ಜಲ್ಸೋದು ಐತಿ. ಹಿಟ್ಟು ಜಲಿಸ್ಕೊಂಡು ಆಮೇಲೆ ಇವತ್ತು ಏನಪ್ಪ ಅಂತಂತಂದ್ರೆ ಇವತ್ತು ನಮ್ಮ ಮಕ್ಕಳು ಸ್ಪೋರ್ಟ್ಸ್ ಅದಾವು. ಸ್ಪೋರ್ಟ್ಸ್ ಇದ್ದಿದ್ದ ಕಾರಣ ನಾನು ಸ್ವಲ್ಪ ಇವತ್ತು ಅವರು ಬೆಳಗ್ಗೆನೇ ಇವತ್ತು half day mummy, half day ಬರ್ತೀವಿ ಅಂತಂತಂದ್ರೆ ಮಧ್ಯಾಹ್ನ ಬರೋದ್ರಿಂದ ಇವತ್ತು ಬೆಳಗ್ಗೆ ಊಟ ಬಾಕ್ಸ್ ತೊಗೊಂಡು ಹೋಗಲ್ಲ ಅಂತಂದ್ರು. ಹಿಂಗಾಗಿಬಿಟ್ಟು ಇವತ್ತು ತಿಂಡಿಗೆ ರೊಟ್ಟಿ ಕ್ಯಾಬೇಜ್ ಪಲ್ಯನ ಮಾಡ್ಬೇಕಂತಂದು ಇತ್ತು. ಹೆಂಗಿದ್ರು ರೊಟ್ಟಿನೂ ಮಾಡಾಕ ಬೇಕು, ಆರ್ಡ್ರ್ ಕೊಡೋವಿದ್ದಕ್ಕೆ ರೊಟ್ಟಿನೂ ಮಾಡಾಕ ಬೇಕು. ರೊಟ್ಟಿ ಮಾಡಿ ಹಂಗಾರೆ ಕ್ಯಾಬೇಜ್ ಪಲ್ಯ ಮಾಡಿದ್ರಾತಂತಂದು ಹಿಟ್ಟು ಜಲಿಸಿ ಇಟ್ಕೊಂಡು ಇನ್ನು ಆಮೇಲೆ ಹಂಗೆ ಕ್ಯಾಬೇಜ್ ಪಲ್ಯಕ್ಕೆ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿದ್ರಾತಂತಂದು ಮಾಡಿದೆ. ಇನ್ನೊಂದು ಏನಪ್ಪ ಅಂತಂದ್ರೆ ಹಿಟ್ಟನ್ನ ಮಿಷನ್ನಿಗೆ ಜಿಗುಟು ಮಾಡಿದೆ. ಜಿಗುಟು ಮಾಡಿ ಈಗ ಮಿಷನ್ನಿಗೆ ಹಾಕೇನಿ ಹಿಟ್ಟು. ನೋಡ್ಬೇಕಿನ್ನು ಅದು ಸ್ವಲ್ಪ ಹೊತ್ತು ಭಾಳ ಲೇಟಾಗಿ ಬರ್ತೈತಿ ಈಗ ಅದು. ಹಂಗೆ ಒಮ್ಮಕ್ಲೆ ಹಾಕಿದ್ರೆ ಬರೋಂಗಿಲ್ಲ. ಜಿಗುಟು ಮಾಡಿ ಇಟ್ಕೊಂಡು ಅದಕ್ಕೆ ಮತ್ತೆ ಹಂಗೆ ಸ್ವಲ್ಪ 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 ಅಂತಂದು ಹಿಟ್ಟು ಹಾಕ್ಕೊಂತ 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 ಅಂತಂದ್ರೆ ನಮ್ಮ ಮನೆಯವರು ಮಿಷನಿಗೆ ಹಾಕಿದ್ರು ಅದನ್ನ ಹಿಟ್ಟು. ನಾನು ಜಿಗುಟು ಮಾಡಿಕೊಟ್ಟೆ, ಅವರು ಮಿಷನಿಗೆ ಹಾಕ್ತಂತ ತಗೋ, ನಾನು ಮಿಷನ್ಗೆ ಹಾಕಿ ಅಷ್ಟೊತ್ತಿಗೆ ಅಂತಂದ್ರೆ ಜಳಕ ಅದನ್ನ ಮಾಡಿ ಬರ್ತೀನಿ ಅಂಥೇಳಿ ನನಗೆ ತೋರ್ಸ್ಕೊಂತನ ಮಿಷನ್ ಅದು ರೋಲ್ ಆಗಾಕತ್ತತಿ. ಅಷ್ಟೊತ್ತಿಗೆ ಅದು ನಾವು ಸ್ವಲ್ಪ ಹೊತ್ತು ನಿಂತ್ಕೋಬೇಕಾಕತ್ತ. ಅದ್ರಾಗ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ ಅಂತಂದ್ರೆ, ಇಲ್ಲ ಅಂತಂದ್ರೆ ಕಡಿಗೆ ಚೆಲ್ಲೋ ಚಾನ್ಸ್ ಇರ್ತೈತಿ. ಕಡಿಗೆ ಏನಾಗಲ್ಲ, ಅದು ಬಾಕ್ಸ್ ಇದು ಒಟ್ಟು ತುಂಬಿ ತುಂಬಿ ಹೊರಗೆ ಬಂದು ಬಿಡ್ತೈತಿ. ಹಿಂಗಾಗಿಬಿಟ್ಟು ನಾವು ಸ್ವಲ್ಪ ಹೊತ್ತು ಅದ್ರ ಎದ್ರಿಗೆನ ನಿಂತ್ಕೋಬೇಕಾಕತಿ. ಈಗ ನೋಡಿರಿ ಹಿಟ್ಟು ಹಾಕಾಕತ್ತಾರ. ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಇಲ್ಲ ಅಂತಂದ್ರೆ ಏನಾಗ್ಬಿಡ್ತೈತಿ ಅಂದ್ರೆ ಸ್ವಲ್ಪ ಗಟ್ಟಿಯಾರ ಆಕತಿ, ಇಲ್ಲ ಅಂತಂದ್ರೆ ಸ್ವಲ್ಪ ತಿಳುವರ ಆಕತಿ. ಒಂದೇ ಮ್ಯಾರೆ ಇದರಲ್ಲಿ ಹಾಕ್ಬೇಕು ಅದನ್ನ, ಒಂದೇ ಮ್ಯಾನೇಜ್ಮೆಂಟ್ ಮೇಲೆನ ಹಾಕ್ಬೇಕು. ಇಲ್ಲ ಅಂತಂತಂದ್ರೆ ರೊಟ್ಟಿ ಇಲ್ಲ ಅಂದ್ರೆ ಸ್ವಲ್ಪ ಇದರ ಬರ್ತವು, ಇಲ್ಲ ಅಂತಂದ್ರೆ ಕೆಟ್ಟು ಬಿಡ್ತೈತಿ. ಹಿಂಗಾಗಿಬಿಟ್ಟು ಈಗ ನೋಡಿರಿ ಎಷ್ಟು ಚಂದ ಇದಾಗಕತ್ತದ ಅದು. ಈಗ ನೋಡಿರಿ ನಾನು ಕ್ಯಾಬೇಜ ಹೆಚ್ಕೊಳಕತ್ತೀನಿ. ಕ್ಯಾಬೇಜ ಹೆಚ್ಕೊಂಡು ಅಷ್ಟು ಪೂರ್ತಿ ಹೆಚ್ಕೊಂಡು ಈಗ ಕ್ಯಾಬೇಜನ ಕ್ಯಾಬೇಜ ಹೆಚ್ಚಾಕುತ್ತಾನೆ ನೋಡಿರಿ. ಕ್ಯಾಬೇಜ ಹೆಚ್ಚಿದ ಮೇಲೆ ಅದನ್ನ ತೊಳೆದು ಅದನ್ನ ಈಗ ಪಲ್ಯ ಅದನ್ನ ಮಾಡಿದ್ರೆ ಆತಂಥೇಳಿ ಪಟ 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 ಹೆಚ್ಚಾಗೊಣಕತ್ತಾನೆ. ಆಮೇಲೆ ಇವತ್ತು ಏನಪ್ಪ ಅಂತಂದ್ರೆ ಇವತ್ತಿನ ಒಂದು ಕೆಲಸದೊಳಗೆ ಈಗ ನೋಡ್ರಿ, ಈಗ ಅಷ್ಟು ಹೆಚ್ಚದಾತು. ಈಗ ತೊಳೆದು ಇಟ್ಕೊಳಕತ್ತಾನಿ. ಕ್ಯಾಬೇಜನ್ನ ಅಷ್ಟು ತೊಳೆದು ಇಟ್ಕೊಂಡು ಈಗ ಅದನ್ನ ಸ್ವಲ್ಪ ಇದು ಮಾಡ್ಬೇಕು. ಕ್ಯಾಬೇಜನ್ನ ಏನಪ್ಪ ಅಂತಂದ್ರೆ ಸ್ವಲ್ಪ ಹುರಿಬೇಕಂತ ಚೆನ್ನಾಗಿ ಚೆನ್ನಾಗಿ ಹುರಿದ್ವಿ ಅಂತಂದ್ರೆ ಪಲ್ಯ ಚೆನ್ನಾಗಿ ಬರ್ತೈತಿ. ಅಂದ್ರೆ ಸ್ವಲ್ಪ ನೀರು ಪಾರು ಏನು ಹಾಕಂಗಿಲ್ಲ ರೀ ಅದಕ್ಕೆ. ಕ್ಯಾಬೇಜನ್ನ ಹಂಗೆ ಹುರಿದು ಹಂಗೆ ಫ್ರೈ ಮಾಡ್ತೇನೆ ರೀ. ಭಾಳ ಚಲೋ ಬರ್ತೈತಿ ಪಲ್ಯ. ಹಂಗಾದ್ರೆ ಚೆನ್ನಾಗಿ ಬರ್ತೈತಿ ತಿನ್ನಾಕ ಆಗಲಿ ಪ್ರತಿಯೊಂದು. ಅದ್ರೊಳಗೆ ನೀರಿನ ಅಂಶ ಏನು ಇರ್ದಂಗೆ ಸ್ವಲ್ಪ ಚೆಂದಾಗಿ ಹುರಿಬೇಕು ರೀ. ಚೆಂದಾಗಿ ಹುರಿದು ಆಮೇಲೆ ಹಂಗೆ ಅದಕ್ಕೆ ಎಲ್ಲ ಏನೇನು ಸಾಮಾನು ನೋಡಿರಿ ಎಲ್ಲ ಹಂಗೆ ಡ್ರೈ ಡ್ರೈ ಹಾಕಿಬಿಟ್ರೆ ಭಾಳ ಚಲೋ ಆಕತಿ ಪಲ್ಯವು. ನೋಡಿರಿ ಇಲ್ಲಿ ನಾನೀಗ ಹುರಿಯಾಕಿಟ್ಟನಿ. ಈಗ ಆಮೇಲೆ ಹುರಿದ ನಂತರ ಈ ಪಲ್ಯಕ್ಕೆ ಇಟ್ಟೆ ನಾನು. ಪಲ್ಯಕ್ಕೆ ಏನೇನು ಅದಕ್ಕೆಲ್ಲ ಹಾಕಾಕತ್ತೀನಿ ಸಾಮಾನನ. ಏನಿಲ್ಲ ರೀ, ಭಾಳ ಸಿಂಪಲ್ ಐತಿ ಇದು. ಕ್ಯಾಬೇಜ್ ಪಲ್ಯ ಅಂತಂದ್ರೆ ಹುರಿಯೋದ ಮೇನ್ ನೋಡ್ರಿ. ಇದ್ರ ಸರಿಯಾಗಿ ಹುರಿದು ಬಿಟ್ರೆ ನಮ್ಗೆ ಕ್ಯಾಬೇಜ್ ಪಲ್ಯ ಅರ್ಧ ಆದಂಗನ. ಆಮೇಲೆ ಅದಕ್ಕೆಲ್ಲ ಸ್ವಲ್ಪ ಎಲ್ಲ ಉಪ್ಪು, ಖಾರ, ಅರ್ಶಿನ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಗುರಳ್ ಪುಡಿ ಎಲ್ಲ ಟೇಸ್ಟಿಗೆ ಹೆಂಗೆ ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕಿಬಿಟ್ರೆ ಹಾಕಿ ಆಮೇಲೆಲ್ಲ ಸ್ವಲ್ಪ ಫ್ರೈ ಮಾಡಿ ಕೈಯಾಡಿ ಬಾಯಿ ಮುಚ್ಚಿ ಸ್ವಲ್ಪ ಹೊತ್ತು ಹಂಗೆ ಬಿಟ್ಬಿಟ್ರೆ ಒಂದು 5-10 ನಿಮಿಷ ಅದೆಲ್ಲ ಚೆನ್ನಾಗಿ ಅಲ್ಲೇ ಸ್ವಲ್ಪ ಫ್ರೈ ಆಕ್ಯಂತ ಫ್ರೈ ಆಕ್ಯಂತ ಚೆನ್ನಾಗಿ ಬರ್ತೈತೆ ನೋಡಿರಿ. ಈಗೆಲ್ಲ ನಾನು ಸಾಮಾನು ಹಾಕಾಕೂತನ ಅದಕ್ಕೆ ನಿಮ್ಗೆ ಆಮೇಲೆ ತೋರಿಸ್ತೇನೆ ತಗೋರಿ. ನಾನು ಎಲ್ಲ ರೆಡಿ ಆದಮೇಲೆ ಈಗ ತೋರಿಸ್ತೇನೆ ನೋಡಿರಿ ನಾನು ಎಷ್ಟು ಚೆನ್ನಾಗಿ ಬಂದಿರ್ತದೆ ಅಂಥೇಳಿ ಕ್ಯಾಬೇಜ್ ಪಲ್ಯ. ನೋಡಿ ಫ್ರೆಂಡ್ ಹೆಂಗೆ ಬಂದೈತೆ ಅಂಥೇಳಿ. ಈಗ ನೋಡ್ರಿ, ಈಗ ರೊಟ್ಟಿನ ತೆಗ್ಯಾಕ ಕುತ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ನಾನು ರೊಟ್ಟಿ ತೆಗ್ಯಾಕತ್ತೀನಿ. ಈಗ ಸ್ವಲ್ಪ ಸ್ವಲ್ಪ ಹರಿದಿದ್ವನ್ನೆಲ್ಲ ನಾವು ಮ್ಯಾಕ್ ಹಾಕ್ಬೇಕು. ಈಗ ನೋಡ್ರಿ ಇಲ್ಲಿ ರೊಟ್ಟಿ ತೆಗ್ಯಾಕತ್ತ ನಾನು. ಅಷ್ಟು ತೆಗೆದು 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 ಹಿಂಗೆ ನಾನು ನಿನ್ನೆ ನಿಮ್ಗೆ ತೋರಿಸಿದ್ನೆಲ್ಲ ನಿನ್ನೆ ವಿಡಿಯೋದಾಗ ಏನು ತೋರಿಸಿದ್ದೆ ಅಂತಂದ್ರೆ ಅಷ್ಟು ಏನಾಗಿದ್ದು ರೊಟ್ಟಿ ಪ್ಲೇಟ್ ಮೇಲೆ ಬಿದ್ದಿದ್ವು. ನಾನು ಇವತ್ತೇನು ತೋರ್ಸಾಕತ್ತಾನೆ ಅಂತಂದ್ರೆ ಅಷ್ಟು ರೊಟ್ಟಿನ ನಾ ತಕ್ಕೊಳೋದು ತೋರ್ಸಾಕತ್ತಾನೆ ಇವತ್ತು. ನಿನ್ನೆ ಏನಾಕತ್ತೆ, ನಿನ್ನೆ ಮಾಡಿದಂಗೆ ಮಾಡಿದ್ರೆ ನಮ್ಗೆ ಟೈಮ್ ಭಾಳ ವೇಸ್ಟ್ ಆಕತಿ. ಹಿಂಗೆ ನಾವು ಏನಾದರೂ ಒಂದು ಪ್ಲೇಟು ಮನ್ಯಾಗ ಹಾಕೊಂಡ್ಬಿಟ್ರೆ ಟೈಮ್ ವೇಸ್ಟ್ ಆಗೋದಿಲ್ಲ. ಹಿಂಗಾಗಿಬಿಟ್ಟು ಎಷ್ಟೋ ರೊಟ್ಟಿ ಬಂದ್ರೂ ನಾನು ಇದೇ ಥರನ ಮಾಡ್ತೇನೆ, ಒಂದೂ ಪ್ಲೇಟಿಗೆ ಬೀಳಕ್ಕೆ ಬಿಡೋಂಗಿಲ್ಲ. ಅಷ್ಟನ್ನು ಹಿಂಗೆ ತಕೊಂಡು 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 ಒಳಗೆ ಒಯ್ತೀನಿ. ಆಮೇಲೆ ಆತ್ರೀಗ ಪಲ್ಯನ ಆತು. ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್ ಸ್ನೇಹಿತರೆ.